ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಚ್ಎಂ ವಿಜಯನರಸಿಂಹ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಮುಂದಿನ ನಡೆ ಏನು, ಮಾಲೂರಿನ ಅಭಿವೃದ್ಧಿಯ ಬಗ್ಗೆ ಅವರು ಏನ್ ಹೇಳ್ತಾರೆ ಅನ್ನೋದನ್ನ ಅವರನ್ನ ಕೇಳೋಣ ಬನ್ನಿ.
ಮೊದಲಿಗೆ ನಾನು ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವ್ರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ, ನಂತರ ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅಣ್ಣವ್ರಿಗೆ, ಆಹಾರ ಮತ್ತು ನಾಗರಿಕ ಸಚಿವರಾದಂಥ ಕೆ ಎಚ್ ಮುನಿಯಪ್ಪಜಿಯವರಿಗೆ, ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರಾದಂಥ ಕೆ ವೈ ನಂಜೇಗೌಡಣ್ಣವರಿಗೆ ನನ್ನ ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳ್ತಾ, ಏನೇ ದಿನ ಪಕ್ಷನಿಷ್ಠೆ ಮತ್ತು ಪಕ್ಷದ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ನಾನು ಶಿಸ್ತಿನಿಂದ ಯಾವ ರೀತಿ ನನ್ನ ಪಕ್ಷನ ಸಂಘಟನೆ ಮಾಡಿದ್ದೀನಿ ಅಂತ ಗುರುತಿಸಿ ನಮ್ಮ ಜನಪ್ರಿಯ ಶಾಸಕರಾದಂಥ ನಂಜೇಗೌಡರು ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಏನು ಯೋಜನಾ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂಗೆ ಶಾಸಕರ ಒಂದು ನಿರ್ದೇಶನ ಹಾಗೂ ಅವರ ಒಂದು ಆಲೋಚನೆ ಏನಿದೆ ಮಾಲೂರಿನ ಅಭಿವೃ ಅಭಿವೃದ್ಧಿ ಬಗ್ಗೆ, ಆ ಒಂದು ದೃಷ್ಟಿಯಿಂದ ನಾವು ಈ ಒಂದು ಮಾಲೂರು ತಾಲೂಕಿನ ಏನು ನಮ್ಮ ಒಂದು ಯೋಜನಾ ಪ್ರಾಧಿಕಾರದ ಲಿಮಿಟೇಷನ್ ಏನಿದೆ, ಇತಿಮಿತಿ ಇದೆ, ಆ ಇತಿಮಿತಿಯಲ್ಲಿ ಅಭಿವೃದ್ಧಿಯನ್ನು ಮಾಡ್ಕೊಂಡು ಹೋಗೋಕ್ಕೆ ನಾವು ಶಾಸಕರ ಒಂದು ನಿರ್ದೇಶನ ಹಾಗೂ ನಮ್ಮ ಸರ್ಕಾರದ ಅಭಿವೃದ್ಧಿ ಪಥದತ್ತ ಹೋಗ್ಬೇಕಂತ ನಾವು ಆಲೋಚನೆ ಮಾಡಿದ್ದೀವಿ.
ಸರ್, ನೀವು ಓದಿರೋದು ಬಂದು ಲಾ, ಅದರ ಜೊತೆಗೆ ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಆಗಿದ್ರಿ. ಯೋಜನಾ ಪ್ರಾಧಿಕಾರ ಅಂತ ಬಂದಾಗ ಈ ಕಡೆ ಒಲವು ಹೇಗ್ ಬಂತು, ಹೇಗ್ ಆಯ್ಕೆ ಆಯ್ತು ಅಂತ ಸರ್?
ನಾನು ವಕೀಲಿ ವೃತ್ತಿ ಮಾಡ್ತಿದ್ದೆ. ವಕೀಲ ವೃತ್ತಿ ಬಿಟ್ಟ ನಂತರ ಎರಡು ಸಾವಿರದ ಹತ್ತರಲ್ಲಿ ವಕೀಲ ವೃತ್ತಿ ಬಿಟ್ಟು ನಾನು ನನ್ನ ಏನು ಬಿಸ್ನೆಸ್ ಆದಂಥ ಭಾರತ್ ಗ್ಯಾಸ್ ಏಜೆನ್ಸಿ ಇದೆ, ಆ ಒಂದು ಬಿಸ್ನೆಸ್ ಬಂದಾಗ ನಾನು ಮೊದಲು ರಾಜಕೀಯವಾಗಿ ಸಕ್ರಿಯವಾಗಿದ್ದೆ ನಮ್ಮ ತಂದೆಯವ್ರ ಜೊತೆ. ನನ್ನ ತಂದೆಯವರು ಟಿ ಮುನಿಯಪ್ಪ ಅಂತ, ಅವರು ಈಗಿಲ್ಲ, ದಿವಂಗತರಾಗಿದ್ದಾರೆ. ಅವರು ಮೊದಲು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡ್ಬಂದರು. ನನಗಿಂತ ಮೊದಲು ನಮ್ಮ ಪೂಜನೀಯ ತಂದೆಯವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಅವರ ಒಂದು ಅನಾರೋಗ್ಯದಿಂದ ಅವರು ಅಕಾಲಿಕ ಮರಣರಾಗ್ತಾರೆ. ಆ ಒಂದು ತೆರವಾದಂಥ ಸ್ಥಾನಕ್ಕೆ ನನಗೆ ಜವಾಬ್ದಾರಿಯನ್ನು ಕೊಟ್ಟಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಕೆ ವೈ ನಂಜೇಗೌಡರು, ಈ ಜವಾಬ್ದಾರಿಯನ್ನು ನೀನು ನಿಭಾಯಿಸ್ತೀಯ, ನೀನು ಮಾಡು ಅಂತ ಹೇಳಿದಾಗ ನಾನು ಆ ಜವಾಬ್ದಾರಿಯನ್ನು ತೊಗೊಂಡೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು. ನಂತರ ಆ ಒಂದು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಾಗ ನಮ್ಮ ಶಾಸಕರು ಅವರೇನು ನಿರ್ದೇಶನ ಮಾಡ್ತಿದ್ರು, ಏನು ಜವಾಬ್ದಾರಿ ಕೊಟ್ಟಿದ್ರು ಮತ್ತು ಅವ್ರು ಯಾವ ರೀತಿ ಸಂಘಟನೆ ಮಾಡ್ಬೇಕಂತ ಹೇಳ್ತಿದ್ರು, ನಮ್ಮ ಕಾಂಗ್ರೆಸ್ ಪಕ್ಷನ ಆ ರೀತಿ ನಾವು ಸಂಘಟನೆ ಮಾಡ್ಕೊಂಡು ಹೋದ್ವಿ, ಯಶಸ್ವಿ ಸಹ ಆಗಿದ್ದೀವಿ.
ಸರ್, ಇನ್ನು ಹಳೆಯ ಅಭಿವೃದ್ಧಿ ಯೋಜನೆಗಳು ಏನಿದೆ ಅದು ಮುಂದುವರಿಯುತ್ತಾ ಅಥವಾ ಡ್ರಾಪ್ ಆಗುತ್ತಾ, ಇಲ್ಲ ನಿಮ್ದೇನಾದ್ರೂ ಹೊಸ ಹೊಸ ರೀತಿಯ ಪ್ಲಾನ್ಗಳಿದೆಯಾ ಮಾಲೂರು ಅಭಿವೃದ್ಧಿ ಕುರಿತಂತೆ? ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೊದಲು ನಮ್ಮ ಕರ್ನಾಟಕ ಸರ್ಕಾರದ ಏನು ಕಾಂಗ್ರೆಸ್ ಸರ್ಕಾರ ಇತ್ತು, ಅದರಲ್ಲಿ ಮೊದಲ ಬಾರಿಗೆ ನನ್ನ ಸ್ನೇಹಿತರು, ಆತ್ಮೀಯರು, ಸಹೋದರರಾದಂಥ ನಯೀಮುಲ್ ಅವರು ಅಧ್ಯಕ್ಷ ಅಧ್ಯಕ್ಷರಾಗಿದ್ದರು. ಸೊ ಅವರೇನು ನಮ್ಮ ಕರ್ನಾಟಕ ಸರ್ಕಾರದ ಏನು ಆಯೋಜನೆಗಳು ಬರ್ತಿತ್ತು ಮತ್ತು ಆ ಯೋಜನೆಗಳನ್ನು ಶಾಸಕರ ಅಡಿಯಲ್ಲಿ ಅವರು ಮಾಡ್ಕೊಂಡು ಹೋಗ್ತಿದ್ರು, ಶಾಸಕರ ಒಂದು ನಿರ್ದೇಶನದಂತೆ. ಆ ಒಂದು ಯೋಜನೆಗಳು ಏನಿದೆ, ಏನು ಅಪೂರ್ಣ ಅಂತ ತಾವು ಹೇಳ್ತಾ ಇದ್ದೀರಾ, ಆ ಅಪೂರ್ಣ ಆಗಿಲ್ಲ. ಸೊ ಅದು ನಡೀತಾನೆ ಇದೆ, ಪೂರ್ಣಗೊಳ್ಳೆ ಪೂರ್ಣಗೊಳ್ಳುತ್ತೆ.
ಓಕೆ ಸರ್, ಇನ್ನು ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇದೆ. ಈಗ ಶ್ರೀಯುತ ನಂಜೇಗೌಡರು ಕೂಡ ಮಾಲೂರಲ್ಲಿ ಶಾಸಕರಾಗಿರೋದ್ರಿಂದ ನಿಮ್ಮ ಪ್ಲಾನ್ಗಳು ವರ್ಕೌಟ್ ಆಗುತ್ತಾ ಸರ್? ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಅನುದಾನ ಕರೆಕ್ಟಾಗಿ ಸಿಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ನಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ವಾ, ನಮ್ಮದೇ ಸರ್ಕಾರ ಇದ್ದಾಗ, ನಮ್ಮದೇ ಶಾಸಕರಿದ್ದಾಗ ಅನುದಾನ ಸಿಗುತ್ತೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಸಾಮಾಜಿಕವಾಗಿರುತ್ತೆ, ಯಾವುದೇ ರೀತಿ ಗೊಂದಲ ಇಲ್ಲ. ಅಭಿವೃದ್ಧಿ ಕೆಲಸಗಳು ಸರಾಗವಾಗಿ ಆಗುತ್ತೆ. ನಾವು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾನೆ ಬರ್ತಾ ಇರ್ತೀವಿ.
ಓಕೆ, ಇದಿಷ್ಟು ಮಾಲೂರನ್ನ ಅಭಿವೃದ್ಧಿ ಮಾಡೇ ಮಾಡ್ತೀವಿ, ರಾಜ್ಯದಲ್ಲೂ ನಮ್ಮದೇ ಸರ್ಕಾರ ಇದೆ, ತಾಲೂಕಲ್ಲೂ ಕೂಡ ನಂಜೇಗೌಡರು ಇದ್ದಾರೆ, ನಮಗೆ ಅಭಿವೃದ್ಧಿಗೆ ಅನುದಾನ ಸಿಗುತ್ತೆ ಅನ್ನೋ ಭರವಸೆಯನ್ನ ವಿಜಯ ನರಸಿಂಹ ಅವರು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಇನಾಯತ್ ಜೊತೆ ವಿಮಲಾ ದೀಪಕ್, ಮಾಲೂರು.